ಒಂದು ಟನ್ ಕಬ್ಬಿನಿಂದ ಒಂದೂರ ಇಪ್ಪತ್ತು ಕೆ ಜಿ ಸಕ್ಕರೆ ಬರ್ತದೆ ಇವತ್ತು ಮಾರ್ಕೆಟ್ ರೇಟ್ ನಲವತ್ತೈದು ರೂಪಾಯಿಕ್ ಒಂದು ಕೆ ಜಿ ಸಕ್ಕರೆ ಇದೆ ಸರ್ ಅಂದರೆ ಐದು ಸಾವಿರದ ನಾಲ್ಕುನೂರು ರೂಪಾಯಿ ಆ ಅಮೌಂಟ್ ಇಲ್ಲೇ ನೆಕ್ಸ್ಟು ಇಲ್ಲಿ ಮೊಲಾಸಸ್ ಬರ್ತದೆ ಬೈ ಪ್ರೊಕ್ಟ್ ಕಾಕಂಬಿ ಅಂತ ಕರೀತಾರೆ ಈ ಬೈ ಪ್ರೊಡಕ್ಟು ಐವತ್ತು ಲೀಟರ್ ಮೊಲಾಸಸ್ ಬರ್ತದೆ ಈ ಮೊಲಾಸಸ್ ಮಿನಿಮಮ್ ಒಂದು ನೂರು ರೂಪಾಯಿಗೆ ಒಂದು ಲೀಟರ್ ಅಂದರೆ ಐದು ಸಾವಿರ ರೂಪಾಯಿ ಆಯಿತು ನೋಡಿ ಇಲ್ಲಿ ಸಕ್ಕರೆಯಿಂದಲೇ ಐದು ಸಾವಿರದ ನಾಲ್ಕುನೂರು ಇಲ್ಲೇ ಐದು ಸಾವಿರ ಎಥೆನಾಲ್ ಬರ್ತದೆ ಸರ್ ಎಥೆನಾಲ್ ಎಥನಾಲನ್ನು ಪೆಟ್ರೋಲ್ ಜೊತೆ ಬ್ಲೆಂಡ್ ಮಾಡ್ತಾ ಇದ್ದಾರೆ ಮತ್ತು ಎಥನಾಲನ್ನು ಈ ಲಿಕ್ಕರ್ ಇಂಡಸ್ಟ್ರಿಯಲ್ಲೂ ಇದ್ದಾರೆ ಇದು ಮಿನಿಮಮ್ ನಲವತ್ತು ಲೀಟರ್ ಬರ್ತದೆ ಒಂದು ಟನ್ ಕಬ್ಬಿಗೆ ನಲವತ್ತು ಲೀಟರ್ ಎಥನಾಲ್ ಬರ್ತದೆ ಇದನ್ನು ಅರವತ್ತೊಂಬತ್ತು ರೂಪಾಯಿ ಒಂದು ಕೆ ಜಿ ಅಥವಾ ಒಂದು ಲೀಟರ್ ಅಂದರೆ ಇದು ಎರಡು ಸಾವಿರದ ಏಳ್ನೂರ ಅರವತ್ತ ನೆಕ್ಸ್ಟ್ ಇದೆಲ್ಲ ಆದಮೇಲೆ ಕಬ್ಬಿನ ಸಿಪ್ಪೆ ಗಿಪ್ಪೆ ಉಳಿದಿರ್ತಾವಲ್ಲ ಅದರಿಂದ ಕರೆಂಟ್ ಜನರೇಟ್ ಆಗ್ತದೆ ವಿದ್ಯುತ್ ಉತ್ಪಾದನೆ ಮಾಡ್ತಾರೆ ಆ ವಿದ್ಯುತ್ತಿಂದಲೇ ಆ ಸರ್ಕರೆ ಕಾರ್ಖಾನೆ ಎಲ್ಲ ನಡೀತದೆ ಅಷ್ಟಾದ ಮೇಲೂ ವಿದ್ಯುತ್ ಹೆಚ್ಚಿಗೆ ಉಳಿತೆ ಆ ಉಳಿದಂಥ ವಿದ್ಯುತ್ತನ್ನು ಅವರು ಮಾರ್ತಾರೆ ಓಕೆ ಎಷ್ಟು ಒಂದು ನೂರ ಅರವತ್ತು ಕಿಲೋ ವ್ಯಾಟ್ ಉತ್ಪಾದನೆ ಆಗ್ತದೆ ಒಂದು ಯೂನಿಟ್ಗೆ ಆರು ರೂಪಾಯಿದಂತ ಮಾರಾಟ ಮಾಡಿದರೆ ಒಂಬತ್ತು ನೂರ ಅರವತ್ತು ರೂಪಾಯಿ ಬಂತು ಬರೀ ಒಂದು ಟನ್ಗೆ ಅಂದರೆ ಒಬ್ಬ ರೈತ ಕಷ್ಟಪಟ್ಟು ದುಡಿದು ಒಂದು ಟನ್ ಸಕ್ಕ ಒಂದು ಟನ್ ಕಬ್ಬನ್ನ ಫ್ಯಾಕ್ಟ್ರಿ ಕೊಟ್ಟರೆ ಹದಿನಾಲ್ಕು ಸಾವಿರದ ಒಂದು ನೂರ ಇಪ್ಪತ್ತು ರೂಪಾಯಿ ಆ ಫ್ಯಾಕ್ಟ್ರಿ ಅವರಿಗೆ ಬರುತ್ತೆ ಓಕೆ ಹದಿನಾಲ್ಕು ಸಾವಿರ ಹಿಡಿದ್ರಿ ನೀವು ಹದಿನಾಲ್ಕು ಸಾವಿರದಲ್ಲಿ ಎಷ್ಟು ಕೆಲತಾರೆ ಮೂರು ಸಾವಿರದ ಐದು ನೂರ ಡೌನ್ಲೋಡ್